ಬೆಳ್ಳುಳ್ಳವ್ವ ಬೆಳ್ಳುಳ್ಳಿ ಬೆಳ್ಳಿ ಅಂತ ಬೆಳ್ಳುಳ್ಳಿ, ಬೆಳ್ಳುಳ್ಳವ್ವ ಬೆಳ್ಳುಳ್ಳಿ ಬೆಳ್ಳಿ ಬೆಡಗಿನ ಬೆಳ್ಳುಳ್ಳಿ ಅಂತ ಹಾಡ ಹಾಡ್ಕೊಂತ ಹೊರಗೆ ಬರೋ ಚುಮು ಚುಮು ಚಳಿಗೆ ಮನೆಯೊಳಗೆ ಬಿಸಿ ಬಿಸಿ ಅನ್ನಕ್ಕೆ ಈ ಬಿಸಿ ಬಿಸಿ ಬೆಳ್ಳುಳ್ಳಿ ತೊಕ್ಕನ್ನು ಹಾಕಿ ಚಂದಂಗಿ ಕೈ ಹಾಕಿ ಕಲಿಸಿ ಒಂದು ಉಂಡೆಗತಿ ಮಾಡ್ಕೊಂಡು ಬಾಯಾಗ ಇಟ್ಕೊಂಡ್ರೆ ಅವನವನು ಏನು ಮಸ್ತ್ ಇರ್ತೈತೆ ಅಂದಿಯಪ್ಪ. ಒಂದು ಸೌಟು ಎರಡು ಸೌಟು ಅನ್ನ ತಿನ್ನೋರು ಒಂದು ನಾಲ್ಕೈದು ಸೌಟು ಆರಾಮ್ಸೆ ತಿಂದು ಬಿಡ್ತಾರೆ ನೋಡ್ರಿ. ಮಕ್ಕಳಿಗೆ ಈ ಮಳೆಗಾಲದಾಗ ಇದನ್ನು ಕೊಡೋದು ಭಾಳ ಇಂಪಾರ್ಟೆಂಟ್. ಇದನ್ನು ಹೆಂಗೆ ಮಾಡೋದು, ಇದ್ರ ಬೆನಿಫಿಟ್ಸ್ ಏನಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking channel ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಮಾಡೋದು ಭಾಳ ಸಿಂಪಲ್ ರೀ. ಒಟ್ಟು 10 ನಿಮಿಷ ನಿಮ್ಮ ಕಡೆ ಟೈಮ್ ಇತ್ತಂದ್ರೆ ಮಸ್ತ್ ಕಂಫರ್ಟ್ ಫುಡ್, ಆಯುರ್ವೇದದಾಗ ಹೆಸರುವಾಸಿಯಾಗಿರುವಂಥ ಈ ಬೆಳ್ಳುಳ್ಳಿಯಿಂದ ನೀವು ಆರಾಮಾಗಿ ಮಾಡಬಹುದು. ದೇಹಕ್ಕೂ ಭಾಳ ಒಳ್ಳೇದ. ಮಳೆಗಾಲದಾಗ ಬರುವಂಥ ಶೀತ ಕೆಮ್ಮು ಎಲ್ಲನೂ ಓಡಿಸಿ ಬಿಡ್ತೈತೆ ನೋಡ್ರಿಪ್ಪ. ಏನಿಲ್ಲ, ಒಂದು 10ರಿಂದ 15 ಎಸಳ ಬೆಳ್ಳುಳ್ಳಿ ತೊಗೊಂಬಿಡ್ರಿ. ಅದಕ್ಕೊಂದು 2 ಚಮಚೆ ಖಾರದ ಪುಡಿ, 1 ಚಮಚೆ ಕಾಳುಮೆಣಸಿನ ಪುಡಿ, 1 ಚಮಚೆ ಜೀರಿಗೆ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕಿ ಬಿಡ್ರಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನೀರು ಹಾಕ್ಲಾರ್ದಂಗನ ಏನು ಮಾಡಬೇಕಪ್ಪ ಅಂತಂದ್ರೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಗಟ್ಟಿ ಪೇಸ್ಟ್ ಆಗಿ ಬಿಡ್ತೈತಿ. ಮತ್ತು ಎಷ್ಟು ನುಣ್ಣಗಾಗ್ತೈತಲ್ಲ ಅಷ್ಟು ನುಣ್ಣಗೆ ಇದನ್ನು ನೀವು ಮಾಡ್ಕೊಂಬರ್ರಿ. ನಾ ಇಲ್ಲೇ ವೀಡಿಯೋದಾಗ ತೋರ್ಸಾತೆ ನೋಡು, ಡಿಟ್ಟೋ ಡಿಟ್ಟೋ ಹಂಗೆ ಮಾಡಿಬಿಡ್ರಿ. ಇದನ್ನು ನಾನು ನಿಮಗೆ ಇವತ್ತು ಎಣ್ಣೆ ಇಲ್ದೆ ಹೆಂಗೆ ಮಾಡೋದು ತೋರಿಸ್ತೀನಿ. ಭಾರಿ ಟೇಸ್ಟಿಯಾಗಿರ್ತೈತಿ. ಭಾಳ ಮಂದಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ, ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಬಟ್ ಈಗ ನಾ ಹೇಳಿರೋ ಥರ ಮಾಡಿರಿ, ಡೆಫಿನೆಟ್ಲಿ ನೀವು ಮಸ್ತ್ ಅಂಥೇಳಿ ಹಿಂಗೆ ತಿಂತೀರಿ ನೋಡ್ರಿಪ್ಪ. ಒಂದು ಪಾತ್ರೆನ ಇಟ್ಕೊಂಡು ಬಿಟ್ಟು ಅದಕ್ಕೆ ಜೀರಿಗೆ, ಸಾಸ್ವೆ, ಉದ್ದಿನಬೇಳೆ ಎಲ್ಲ ಹಾಕಿ ಪಟ ಪಟ ಚಟಪಟ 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 ಅನಿಸ್ಬಿಡ್ರಿ. ಒಟ್ಟು ಎರಡೇ ಎರಡು ಎಸಳು ಬೆಳ್ಳುಳ್ಳಿನ ಸಣ್ಣಂಗೆ ಕಟ್ ಮಾಡಿ ಹಿಂಗೆ ಹಾಕ್ಕೊಂಡು ಬಿಡ್ರಿ. ಬಾಯಾಗ ಬೆಳ್ಳುಳ್ಳಿ ಸಿಕ್ಕರೆ ಅಮೃತ ಸಿಕ್ಕಂಗೆ ಆಗಿಬಿಡ್ತೈತಿ. ಮತ್ತು ಒಂದು ಹಿಡಿಯಷ್ಟು ಅಥವಾ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಚಂದಂಗೆ ಕಟ್ ಮಾಡಿ ಹಿಂಗೆ ಬಾಡಿಸ್ಕೊಂಬಿಡ್ರಿ. ಸ್ವಲ್ಪ ಬಾಡ್ಸಕ್ಕೆ ನೀರು ಬೇಕಾತಪ್ಪ ಅಂದ್ರೆ ನೀರನ್ನು ಹಾಕ್ಕೊಂಡು ಬಿಡ್ರಿ.
ಈ ಈರುಳ್ಳಿ ಬಾಡೋದ್ರಾಗನ ಒಂದೆರಡು ಬೆನಿಫಿಟ್ಸ್ ತಿಳ್ಕೊಂಡು ಬಿಡೋನು. ಬೆಳ್ಳುಳ್ಳಿನ ಮೇನ್ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಾಕ, ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡಕ್ಕೆ, ಅಲ್ಝೈಮರ ಮತ್ತು ಬುದ್ಧಿಮಾಂದ್ಯತೆ ಅಥವಾ ನ್ಯೂರೋ ಡಿಜನ್ರೇಟಿವ್ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಆಗಿ ಆಯುರ್ವೇದಿಕದಾಗ ಭಾಳ ವರ್ಷಗಳಿಂದ ಬಳಸಾತರು ಮತ್ತು ಭಾಳ ರಿಸಲ್ಟು ಐತಿ. ಇದನ್ನು ಜೀರ್ಣಕಾರಿ ಸಮಸ್ಯೆ ಆಗಿರ್ಬೋದು, ಇನ್ಫ್ಲಮೇಷನ್ ಆಗಿರ್ಬೋದು, ಅಥವಾ ಕರುಳಿನೊಳಗೆ ಬೇಡವಾದ ಹುಳುಗಳಿರ್ತಾವಲ್ಲ ಅವತ್ರನ್ನ ಕಡಿಮೆ ಮಾಡೋಕೆ ಇದನ್ನು ತೊಗೋತಾರೆ. ಅಂದ್ರೆ ಕೆಟ್ಟ ಬ್ಯಾಕ್ಟೀರಿಯಾನ ನಾಶ ಮಾಡೋಕೆ ಇದನ್ನು ಬಳಸ್ತಾರೆ. ಸೊ ಈಗೇನಾಯ್ತು, ಈರುಳ್ಳಿ ಅದು ಎಲ್ಲ ಬೆಂದೈತಿ. ರುಬ್ಬಿರೋ ಬೆಳ್ಳುಳ್ಳಿ ಮಿಶ್ರಣ ಇದಕ್ಕೆ ಹಾಕಿ ಆ ಕಡಿಂದ ಈ ಕಡೆ, ಈ ಕಡಿಂದ ಆ ಕಡೆ ಚಂದಂಗಿ ಕಲಿಸ್ಬೇಕು. ಒಂದೊಂದು ಬೆಳ್ಳುಳ್ಳಿ ಒಂದೊಂದು ಈರುಳ್ಳಿ ಒಳಗೂ ಈ ಬೆಳ್ಳುಳ್ಳಿ ಮಿಶ್ರಣ ಹಂಗೆ ಮಿಕ್ಸ್ ಆಗಿ ಬಿಡ್ಬೇಕು ನೋಡ್ರಿ. ಯಾವುದು ಬೆಳ್ಳುಳ್ಳಿ ಯಾವ್ದು ಈರುಳ್ಳಿ ಅಂತ ಗೊತ್ತಾಗಬಾರ್ದು. ಅವ್ನು ವೀಡಿಯೋ ರೆಕಾರ್ಡಿಂಗ್ ಮಾಡುವಾಗೂ ಬಾಯಾಗ ನೀರು ಬರತ್ತವು. ಅಷ್ಟು ಮಸ್ತ್ ಅಂದ್ರೆ ಅಷ್ಟು ಮಸ್ತ್ ಇರ್ತೈತಿ ಇದು ರೆಸಿಪಿ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕೋಬಾರ್ದು. ಮಿಕ್ಸಿ ತೊಳೆದಿದ್ದು ನೀರು ಹಾಕೊಂಬಿಡ್ರಿ, ಅದು ಪರ್ಫೆಕ್ಟ್ ಇರ್ತೈತಿ. ಮತ್ತು ಇದ್ರನ್ನ ಏನು ಮಾಡಬೇಕಪ್ಪ ಅಂದ್ರೆ ಚಂದಂಗಿ ಕುದಿಸ್ಬೇಕು. ಬೆಳ್ಳುಳ್ಳಿದ ಸ್ವಲ್ಪ ಹಸಿ ವಾಸನೆ ಹೋಗು ಮಟನೂ ಕುದಿಸ್ಬೇಕು. ಚಂದಂಗಿ ಇದು ಕುದಿಲಿ ಅನ್ಕ ಮಟ್ಟ ಇನ್ನೊಂದೆರಡು ಬೆನಿಫಿಟ್ಸ್ ತಿಳ್ಕೊಂಡು ಬಿಡೋಣ. ಮತ್ತು ಇದನ್ನು ಯಾರೆಲ್ಲ ಡಯಾಬಿಟಿಕ್ ದಿಂದ ಬಳಲ್ತಿರ್ತಾರಲ್ಲ ಅವ್ರಿಗೆ ಏನು ಮಾಡ್ತಾರೆ ಅಂದ್ರೆ ಹಸಿ ಬೆಳ್ಳುಳ್ಳಿನ ತಿನ್ನಕ್ಕೆ ಕೊಡ್ತಾರೆ. ಇದರಿಂದ ಬ್ಲಡ್ ಶುಗರ್ ಲೆವೆಲ ಕಂಟ್ರೋಲಿಗೆ ಬರ್ತೈತಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ದನ ಫ್ರೀ ರ್ಯಾಡಿಕಲ್ ಜಾಸ್ತಿ ಇರುವಂಥ ಇದ್ರೊಳಗೆ ಆ್ಯಂಟಿ ಮೈಕ್ರೋಬಿಯಲ್ ಗುಣಗಳು ಜಾಸ್ತಿ ಇರೋದ್ರಿಂದ ಕಿವಿ ಸೋಂಕಾಗಿರ್ಬೋದು, ಕಣ್ಣಿನ ಸೋಂಕನ್ನು ಕಡಿಮೆ ಮಾಡೋದ್ರಾಗ ಇದು ಭಾಳ ಪ್ರಸಿದ್ಧಿ ಐತಿ. ಅಷ್ಟೇ ಅಲ್ಲದೆ ಎಲ್ಲೆಲ್ಲಿ ಮೊಡವೆ ಆಗಿರ್ತಾವು ಅಥವಾ ನಮ್ಮ ಕಡೆ ಹೇಳ್ತಾರೆ ಕುರ ಆಗಿರ್ತಾವಲ್ಲ, ಅಲ್ಲೆಲ್ಲ ಬೆಳ್ಳುಳ್ಳಿನ ಹಚ್ಚೋದ್ರಿಂದ ಅದು ಕಡಿಮೆ ಆಗ್ತೈತಿ. ಸೋರಿಯಾಸಿಸ್, ದದ್ದು, ಗುಳ್ಳೆಗಳಿಗೆ ಬೆಳ್ಳುಳ್ಳಿ ರಸ ಹಚ್ಚೋದ್ರಿಂದ ಬೇಗನೆ ಕಡಿಮೆ ಆಗ್ತೈತಿ. ಅಷ್ಟೇ ಅಲ್ಲದೆ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋಕೆ ಇದೊಂದು ಹೇಳಿ ಮಾಡಿಸ್ದಂಗೆ. ನಾ ಮೊದ್ಲು ಏನು ಕರಿಬೇವು ಹಾಕೋದು ಮರ್ತಿದ್ನಿ, ಅದಕ್ಕೆ ಈಗ ಕರಿಬೇವು ಹಾಕೇನಿ ನೋಡ್ರಿ. ಇಲ್ಲಿ ಫುಲ್ ಚಂದಂಗೆ ಇದೇನಾಗೈತಿ, ಕುದ್ದೈತಿ. ಸೊ ಇದಕ್ಕೆ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಹುಣಸೆ ಹಣ್ಣಿನ ರಸಾನ ಹಾಕ್ಕೋಬೇಕು. ಯಾಕಂದ್ರೆ ಬೆಳ್ಳುಳ್ಳಿ ಘಾಟು ಅಂತ ಇರ್ತೈತಲ್ಲ, ಅದನ್ನ ಬ್ಯಾಲೆನ್ಸ್ ಮಾಡೋಕೆ ನಾವೇನು ಮಾಡ್ಬೇಕಂದ್ರೆ ಹುಣಸೆ ಹಣ್ಣಿನ ರಸ ಸ್ವಲ್ಪ, ಇದಕ್ಕೆ ಬೆಲ್ಲ ಆಪ್ಷನಲ್. ನೀವು ಹುಳಿ ಇಷ್ಟಪಡಂಗಿಲ್ಲ ಅಂತಂದ್ರೆ ಬೆಲ್ಲ ಹಾಕೋರಿ, ಸ್ವೀಟು ಖಾರ ಟೇಸ್ಟ್ ಇಷ್ಟಪಡೋರು. ಬಟ್ ನಾ ಇಲ್ಲಿ ಬೆಲ್ಲ ಯೂಸ್ ಮಾಡಿಲ್ಲ, ಡೈರೆಕ್ಟ್ ಹುಳಿ ಹಾಕ್ಕೊಂಡೇನಿ. ಮಸ್ತ್ ಹುಳಿ ಹುಳಿ ಖಾರ ಖಾರ ಭಾರಿ ಮಸ್ತ್ ಇರ್ತೈತಿ. ಇದನ್ನ ಆರಾಮ್ ನೀವು ಫ್ರಿಜ್ನಾಗ ಇಟ್ಕೊಂಡು ಒಂದು ವಾರದವರೆಗೂ ತಿನ್ಬೋದು. ಕೆಲವೊಬ್ರು ಇದನ್ನು ಎಣ್ಣೆ ಹಾಕಿ ಚಂದಂಗಿ ತಾಳಸ್ಕೋತಾರೋ, ಅದು ಒಂದು ತಿಂಗಳ ಮಟ್ಟ ಬರ್ತೈತಿ. ಇಲ್ಲಿ ಎಣ್ಣೆ ಯೂಸ್ ಮಾಡದೇ ಇರೋದ್ರಿಂದ ಇದು ಭಾಳ ದಿನ ಬರಂಗಿಲ್ಲ. ನೀವು 4-5 ದಿನ ಆರಾಮ್ಸೆ ಇದ್ರನ್ನ ಇಟ್ಕೊಂಡು ತಿನ್ಬೋದು. ದೋಸೆಗಾಗಿರ್ಬೋದು ಅಥವಾ ಇಡ್ಲಿ, ಪೂರಿ, ಚಪಾತಿ, ಅನ್ನಕ್ಕೆ ಹೇಳಿ ಮಾಡಿಸ್ದಂಗೆ. ಸ್ಪೆಷಲಿ ಮಸಾಲೆ ದೋಸೆ ಒಳಗೆ ಕೆಂಪು ಚಟ್ನಿ ಹಾಕೋ ಬದಲು ಇದನ್ನು ಹಾಕಿ ಒಂದು ಸತಿ ಮಕ್ಕಳಿಗೆ ದೋಸೆ ಮಾಡಿಕೊಡ್ರಿ ನೀವು. ಹೆಲ್ತಿಗೂ ಸೈ, ಬಾಯಿ ರುಚಿಗೂ ಸೈ, A1 ಆಗಿರ್ತೈತಿ. ಮಕ್ಕಳು ನೆಕ್ಸ್ಟ್ ಟೈಮ್ ಇದನ್ನು ಕೇಳ್ತಾರೆ. ಮುದ್ದೆಗಂತೂ ಇದಂತೂ ಅಲ್ಟಿಮೇಟ್. ನಂಗೆ ಆ್ಯಕ್ಚುಲಿ ಮುದ್ದೆಗೆ ಇದು ಜಾಸ್ತಿ ಇಷ್ಟ. ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ಅಂತೂ ಡೆಫಿನೆಟ್ಲಿ ತಿಂತಾರೆ. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಆ ಕನ್ಸಿಸ್ಟೆನ್ಸಿ ನೋಡಿ ನೀರನ್ನು ಹಾಕಬೇಕು. ನಾ ಇಲ್ಲಿ ಸ್ವಲ್ಪ ಲಿಕ್ವಿಡು ಅಲ್ಲ, ಅದು ತುಂಬಾ ಗಟ್ಟಿನೂ ಅಲ್ಲ, ಆ ರೀತಿ ಮಾಡ್ಕೊಂಡೇನಿ. ಯಾಕಂದ್ರೆ ಮಕ್ಕಳಿಗೆ ಕಲಿಸಿ ತಿನ್ನೋಕೆ ಈಸಿ ಆಗಿರಲಿ ಅಂಥೇಳಿ. ಮತ್ತು ಸ್ವಲ್ಪ ಹುಳಿ ಯಾಕೆ ಜಾಸ್ತಿ ಹಾಕೇನಿ ಅಂದ್ರೆ ಖಾರದ ಅಂಶ ಸ್ವಲ್ಪ ಕಡಿಮೆ ಆಗಲಿ, ಮಕ್ಕಳು ಚೆನ್ನಾಗಿ ತಿನ್ನಲಿ ಅನ್ನೋ ರೀಸನ್ಗೆ. ಬಟ್ ಅದರಿಂದ ಏನಾಗ್ತೈತೆ ಅಂದ್ರೆ ಬೆಳ್ಳುಳ್ಳಿ ಬೆನಿಫಿಟ್ಸ್ ಎಲ್ಲನೂ ಮಕ್ಕಳಿಗೆ ಹೋಗ್ತೈತಿ. ಅಧ್ಯಯನಗಳ ಪ್ರಕಾರ ಏನಂದ್ರೆ ವ್ಯಾಯಾಮ ಮಾಡಿದಾಗ ನಮ್ದೇನು ಎನರ್ಜಿ ಇರ್ತೈತಲ್ಲ, ಅದು ಹೋಗಿರ್ತೈತಲ್ಲ, ಅದನ್ನು ಬೇಗನೆ ಎನರ್ಜಿ ರೀಗ್ರೇನ್ ಆಗೋಕೆ ಕೂಡ ಇದನ್ನು ಬಳಸ್ತಾರೋ. ಅಷ್ಟೇ ಅಲ್ಲದೆ UTI, urinary tract infection ಯಾರಿಗೆಲ್ಲ ಇರ್ತೈತಿ, ಸೊ ಅವರು ಬೆಳ್ಳುಳ್ಳಿನ ಯೂಸ್ ಮಾಡೋದು ಭಾಳ ಇಂಪಾರ್ಟೆಂಟ್. ಮತ್ತು ಇದು ದೇಹದೊಳಗಿನ ಈಸ್ಟ್ರೋಜನ್ ಕೊರತೆನೂ ನಿವಾರಿಸ್ತೈತಿ ಅಂತ ಹೇಳ್ತಾರೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಇದನ್ನು ರೆಡಿ ಮಾಡ್ಕೊಂಡು ಒಂದು 5 ನಿಮಿಷ ಇದನ್ನು ಮುಚ್ಚಿಟ್ಟು ಬಿಡ್ತೇನೆ. ಸ್ವಲ್ಪ ಅದು ಹಬೆ ಒಳಗೆ ಇದನ್ನ ಆಗೋದ್ರಿಂದ ಏನಾರ ಸ್ವಲ್ಪ ಬೆಂದಿಲ್ಲ ಅನ್ನಿಸ್ತಿತ್ತಪ್ಪ ಅಂದ್ರೂ ಬೆಂದು ಬಿಡ್ತೈತೆ ಅನ್ನೋ ರೀಸನ್ಗೆ. ಆಮೇಲೆ ಹಿಂಗೆ ತೆಗೆದ್ರೆ ಆಹಾ ನೋಡ್ರಿಪ್ಪ ಹೆಂಗಾಗೈತಿ ಬೆಳ್ಳುಳ್ಳಿ ತೊಕ್ಕು. ಬಿಸಿ ಬಿಸಿ ಅನ್ನಕ್ಕೆ ಹಂಗೆ ಹುಗಿ ಬರ್ತಿರ್ಬೇಕದು ಅನ್ನ. ಆ ಅನ್ನಕ್ಕೆ ಇದನ್ನು ಹಾಕ್ಕೊಂಡು ಸ್ವಚ್ಛಂಗಿ ಕೈ ತೊಳ್ಕೊಂಡು ಚಂದಂಗಿ ಕಲಿಸಿ ಒಂದೊಂದು ತುತ್ತು ಮಾಡಿ ಬಾಯಾಗಿಟ್ರೆ ಯಪ್ಪ, ದೇವ್ರ ನಮ್ಮ ಮುಂದೆ ಬಂದು ತಂಗಿ ನಿನಗೆಲ್ಲ ಕೊಟ್ಟೆ ನೋಡುವ, ಜೀವನದಾಗ ಇನ್ನೇನು ಇಲ್ಲ ಅಂತ ಹೇಳ್ದಂಗೆ ಆಗ್ತೈತಿ. ಆ ಬರೀ ಟೇಸ್ಟ್ ಇರ್ತೈತಿ. ಒಂದು ಸತಿ ನೀವು ಮಾಡಿರಿ, ತಿನ್ನಿರಿ, ನಾ ಹೇಳಿದ ಸ್ಟೈಲ್ ಒಳಗೆ ಮಾಡಿರಿ, ಭಾರಿ ಟೇಸ್ಟ್ ಇರ್ತೈತಿ. ಯಾಕಂದ್ರೆ ಬಾಯಾಗ ಒಂದೊಂದು ಈರುಳ್ಳಿ ಬೆಳ್ಳುಳ್ಳಿನೂ ಸಿಗುತ್ತಿರ್ತಾವೆ. ಸೊ ಮತ್ತು ನಾಳೆ ಇನ್ನೊಂದು ಹೊಸ ಇಂಗ್ರೀಡಿಯೆಂಟ, ಅದ್ರ ಬೆನಿಫಿಟ್ಸ, ಅದ್ರದ್ದೊಂದು ಯೂನಿಕ್ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all, bye and thank you so much for watching. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು, ನನಗೆ ಸಪೋರ್ಟ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿಪ್ಪ. ನಾನು ನಿಮ್ಮ ಮಗಳದನಿ, ನಿಮ್ಮ ಸಪೋರ್ಟ್ ಭಾಳ ಇಂಪಾರ್ಟೆಂಟ್ ಐತಿ ನಮಗೆ.